ಇದು ಯಾಕೆ ಮರೆ ಹಿಂಗೆ ಕೂತಿದ್ದೀರಿ? ಹೋಗಿ ಸ್ನಾನನಾರ ಮಾಡ್ಕೊಳ್ಳಿ.
ಅಲ್ಲ ಕಣಮ್ಮಿ, ಹಬ್ಬ ಇನ್ನೂ ನಾಡ್ದಲ್ವಾ? ಇವತ್ತೇನು ಮಾಡಕವ ಸ್ನಾನ?
ಅಲ್ಲಕನ್ ಮರೆಯ, ನಿಂಗೇನು ಬುದ್ಧಿ ಐತೋ ಬುದ್ಧಿ ಇಲ್ವೋ? ಮನೆಗೆ ಎಡೇಕಕ್ಕೆ ಅಡುಗೆ ಮಾಡೋದು ಬೇಡವಾ? ಸ್ನಾನ ಮಾಡಂತಂದಿಯಾ?
ಏ ಕೊಡು, ಏ ಸಾಮಾನು ತಂದ್ಬಿಟ್ಟು ಸಂಜೆಗೆ ಮಾಡ್ಕೋತೀನಂತೆ ಸ್ನಾನವ.
ಹಬ್ಬ ನನ್ನ ಕೈಲಿ ಏನಾರ ಅನ್ಸ್ಕೋಬೇಡ ಮರೆಯ, ಹೋಗಿ ಸ್ನಾನ ಮಾಡ್ಕೋ ಹೋಗು. ಕಾದಿರೋ ನೀರು ಬಿಟ್ಬಿಟ್ಟು ಹೋದಾನಂತೆ.
ಅವವ್ ತಂದ್ರಾಯ್ತು ಬಿಡು ಸಾಮಾನ, ನಾಲ್ಕು ಗಂಟೆಗೆ ಹೋಗಿ ಸಾಮಾನು ತತ್ತೀನಿ ಬೇಕಾದ್ರೆ.
ಸರಿ ಕಂದ್ರಪ್ಪ, ನಿಮ್ಗೆ ಹೆಂಗೆ ತಿಳಿತದೆ ಹಂಗೆ ಮಾಡಿ. ಅಲ್ಲಕಂದ್ಲ, ಇನ್ನು ಎರಡು ದಿನಕ್ಕೆ ಹಬ್ಬ ಇಟ್ಕೊಂಡು ಹಿಂಗೆ ಆಡ್ತಾ ಇದ್ದೀರಲ್ಲ, ಸರಿಯಾ ಮನೇಲಿ ನೀವು?
ತತ್ತಾನಂತೆಲ್ಲ ಸುಮ್ನಿರ್ನೆ, ಏ ತತ್ತಾನಂತೆಲ್ಲ ಸುಮ್ನಿರು. ನಾನೊಂದ್ಸಲ ಹೋಗ ಅವನೊಂದ್ಸಲ ಹೋಗದಾ?
ಏನು ಮಾಡಿಲ್ಲ ಕಣ್ರಿ ಮನೇಲಿ, ಏನು ಮಾಡಿಲ್ಲ. ಎಲ್ಲಾರ ಮನೇಲೂ ಆಳೆ ಚಕ್ಲಿ ಬೇಸರ್ ಕಣ್ ಮರೆಯ, ನಾವ್ಯಾವಾಗ ಮಾಡ್ಕೊಳ್ಳೋದು?
ವಾವ್, ಇವಾಗ ತತ್ತೀನಿ ಅನ್ನಿಲ್ವಾ? ಅದೇನು ಅದ ಮಾಡ್ಕೊಳ್ಳಿ, ಹೋಗಿ ತಂದ್ಕೊಡ್ತೀನಿ.
ಅಲ್ಲ ಕಣ್ಮಗ, ಏನು ಮನೇಲಿ ಒಂದೇ ಬಂಗವ? ಇನ್ನು ಎರಡು ದಿನಕ್ಕೆ ಎಲ್ಲಾನು ಮಾಡಬೇಕು. ಏನು ನಾನು ಅವಳು ಇಬ್ಬರು ಯಾವಾಗ ಮಾಡೋವು ಎಲ್ಲನೂ? ಒಂಚೂರು ಬೇಗ ಬೇಗ ತಂದ್ಕೊಟ್ಟಿದ್ರೆ ಮಾಡ್ಕೋಬೋದಿತ್ತು ಅಂತ ಹಂಗೆ ಹೇಳಿದ್ನಪ್ಪ.
ಭಾಗ್ಯ ರವಂಗುವೆ ರಾಧಂಗು ಫೋನ್ ಮಾಡವ, ಬರ್ತಾರೆ.
ಓ ಮಗ, ರಾಧಾ ಬತ್ತಳಂತೆ ಹಬ್ಬ ನಾಳೆ ನಂಗೆ ಒಂಚೂರು ಕೆಲಸ ಇದಾವಂತೆ ಮನೇಲಿ. ಅವಳ ಗಂಡನ ಬುದ್ಧಿ ನಿಂಗೆ ಗೊತ್ತಲ್ಲಪ್ಪ, ಹುಡ್ಕೋ ಆಚ ಹೋದ್ರೆ ಬಿಟ್ಟಣ.
ಅವನಂಗೆ ಆಗ್ಬಿಟ್ರೆ ಸಂಬಂಧ ಉಳ್ಕೊತದ್ ಬಿಡು. ಎಲ್ಲಿ ಸಿಗಾಕಬಿಟ್ನ ನಮಗೆ? ಒಳ್ಳೆ ಹುಟ್ಟು ಕ್ವಾಚ್ ನನ್ನ ಮಗ. ನನ್ನ ಮಗ್ಳಿಗೆ ಅದು ಎಲ್ಲಿ ಗಂಟೆ ಹಾಕಬಿಟ್ನು.
ಅಪ್ಪವ್ ಅದು ಹಂಗಿರ್ಲಿ, ಎಷ್ಟೆಷ್ಟು ಕೆ ಜಿ ತಗೊಳ್ಳೋದಪ್ಪ ಮಟನ?
ಎಷ್ಟು ಕೆ ಜಿ ಮಾಡ್ತಿಲ್ಲ? ನೆಂಟ್ರಿಗೆ ಎಷ್ಟು ಹೇಳ್ತಿ ಏನು?
ಅದನ್ನೇ ಅಲ್ವಪ್ಪ ಕೇಳ್ತಿರೋದು, ಎಷ್ಟು ಜನ ಕೇಳೋದು, ಏನು ಮಾಡೋದು?
ಕೇಳಪ್ಪ ನಿಮ್ಮ ಅವ್ವನ ಎಷ್ಟು ಕೆ ಜಿ ತರೋದು ಅಂತ, ಇಲ್ಲೇ ಕೂತವಳಲ್ಲ.
ಅಲ್ಲ ಕಣ್ಮರಯ್ಯ, ನಾನು ಹೇಳಿದ್ರೇನು ನೀನು ಹೇಳಿದ್ರೇನು? ಹೋಗಿ ತಿಂದಿಲ್ವ ನೆಂಟ್ರ ಮನೆ? ಅವ್ರಿಗೆ ಮಾಡೋದು ಬೇಡವಾ ನಾವುವೇ? ತರ್ಸು. ಎಷ್ಟು ಹೇಳ್ಬಿಟ್ಟು ನೀನೇ.
ಅಯ್ಯೋ ಅದು ಯಾಕಂಗೆ ಆಡೀರಿ, ಎಷ್ಟು ಕೆ ಜಿ ತರಿಸ್ಬೇಕು ಅಂತ ಹೇಳಿ, ಯಾರ್ಯಾರಿಗೆ ಹೇಳೋದು ಏನು ಎತ್ತ ಅಂತ.
ನೋಡ್ಲ ಮಗ, ನಾವು ಹೋಗಿ ಎಲ್ಲರ ಮನೆ ತಿಂದೀವಿ. ನಮಗೆ ದೊಡ್ಡದು ಬಳಗ. ನನ್ನ ಪ್ರಕಾರ ಒಂದು ಇಪ್ಪತ್ತು ಕೆ ಜಿನಾರ ಬೇಕು ಕಣ್ಮಗ. ನಾವು ವರ್ಷಕ್ಕೊಂದು ಹಬ್ಬ ಮಾಡ್ತೀವಿ, ಎಲ್ಲರನ್ನೂ ಕರ್ದು ಊಟ ಹಾಕ್ಬಾರ್ದಾ?
ಅವ್ವ ಚಿಕನ್ ತರಕಿಲ್ವವ? ಚಿಕನ್ ತಂದರೆ ಮಟನ್ ಇಪ್ಪತ್ತು ಕೆ ಜಿ ಬೇಕಾ?
ಓ ಉಂಕನ್ಲ ಮಗ, ಬೇಡವಾ ಮಟನು? ಚಿಕನ್ನು ಒಂದೊಂದು ಪೀಸ್ ಹಾಕೋದು, ಎರಡು ಪೀಸ ತಿನ್ನೋರೇ ಇಲ್ಲ ಇವಾಗ ಚಿಕನ್ನ. ಮಟನ್ನ ಕಂಡಂಗೆ ಒಂದು ಐದು ಪೀಸ್ನಾರ ಹಾಕ್ಬಾರ್ದಾ?
ಮೊಳಕನೇ ಇಲ್ವವ? ಒಂದು ಹದಿನೈದು ಕೆ ಜಿ ಹಾಕಿಲ್ವಾ? ಅದನ್ನೇ ಕುಯ್ಯೋದ ಅನ್ಕೊಂಡಿದ್ನಪ್ಪ ನಾನು.
ಲೋ, ಅದು ಗಬ್ಬ ಆಗದೆ ಕಣ್ಲ. ಏ ಅದು ಕುಯ್ತಾನಂತೆ ತರೋಗು. ಸಿಂಧೂರ್ದು ಆಡಿಲ್ವಾ ಇವಾಗೇನು?
ಉಂಕಂದ್ಲ ಮಗ, ಬ್ಯಾಡಕಂತ ಆಡು ತರ್ಗು ಒಂದು ಸಂತೇಲಿ ಒಂದು ಹದಿನೈದು ಕೆ ಜಿ ಆಗಂತ ಒಂದು ಆಡ.
ಅಪ್ಪವ್ ನಂಗೆ ನಾಳೆಗೆ ಒಂಚೂರು ಬಂಗ ಬೇಕಂತೆ, ನೀನೇ ಒಂದು ಇಟ್ಕೊಬರಕಪ್ಪ ಹೋಗಿ.
ರೀ ನೆಂಟ್ರಿಗೆ ಹೇಳಕ್ಕಿಲ್ವಾ? ಯಾವಾಗ ಹೇಳೋದು ನೆಂಟ್ರುಗಳಿಗೆಲ್ಲವ?
ಈಗೇನಮ್ಮಿ ಎಲ್ಲಾರ್ಗೂ ಹೇಳ್ತಾ ಕೂತ್ಕೊಳಕದ? ಒಂದೊಂದು ಫೋನ್ ಮಾಡದ ಸುಮ್ಮನಿರು.
ಅಪ್ಪ, ಯಾರಿಗೆ ಹೆಂಗೆ ಬೇಕಾದರೂ ಫೋನ್ ಮಾಡ್ಕೊಳ್ಳಿ. ಬಾಗ್ಯಾರ ಅಪ್ಪನ ಮನೆಗುವೆ, ರಾಧಾರ ಮನೆಗುವೆ ಹೋಗಿ ಹೇಳ್ಬಿಟ್ಟು ಬನ್ನಿ.
ಅವ್ವ ಸಂಜೆ ಮೇಲೆ ಇಬ್ರು ಮನೆಗೂ ಹೇಳ್ಬಿಡ್ಪ ತಿನ್ಕೊಂಡು ಸುನೀರು ಹೋಗಿ.
ನೋ, ನಿಮ್ಮ ಅತ್ತೆಯ ತಿಂಡಿ ಮಾಡ್ಕೊಳ್ಳೋದಂತ ಕರೆದ್ಬಿಡ್ಪ ಒಂದು ಮಾತಾ.
ಅವವ್, ನಾನು ಕರೆದ್ರೆ ಸರಿ ಆಯ್ತದ? ಕರಿ, ಫೋನ್ ಮಾಡಿ ನೀನೊಂದು ಮಾತಾ.
ಲೋ, ಕರೀತೀನಿ ಕಣ್ ಮಗ, ಕರೀತೀನಿ. ನೀನೊಂದು ಮತ್ತೆ ಕರಿ.
ಸರಿ ಕಣವ, ಸಂಜೆಗೆ ಹೋಗ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ ಬಿಡು. ಇನ್ಯಾರಿಗೆ ಹೇಳ್ಬೇಕವ? ಇನ್ಯಾರಿಗಾದ್ರೂ ಹೇಳ್ಬೇಕಾ ಹೇಳು.
ಮಗ, ಇನ್ನು ಯಾರಿಗೆ ಹೇಳ್ತಿ? ಹೋದ ವರ್ಷ ಯಾರ್ಯಾರಿಗೆ ಹೇಳಿದೆ ಅವ್ರಿಗೆ ಹೇಳ್ಕೊ. ನಿಮ್ಮ ಅಪ್ಪನ ಕೇಳಪ್ಪ, ನಿಮ್ಮ ಅಪ್ಪನ ಕಡೆ ಯಾರ್ಯಾರು ಇದ್ದಾರಾ ಅಂತ.
ಅಯ್ಯೋ, ನನ್ನ ಕಡೆ ಯಾರಿದ್ದಾರವ? ನನ್ನ ಕಡೆ ಯಾರಿದ್ದಾರೆ ಹೇಳು? ಎಲ್ಲಾರು ಇಲ್ದಂಗೆ ಮಾಡಿದ್ಯಲ್ಲ ನೀನು.